Aniissh sir, ನಾನು ಇಷ್ಟು ದಿನ ತುಂಬ ಸ್ಟೋರಿಗಳು Aniissh ಸರ್ ಜೊತೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ಸಿಕ್ಕಿದಾಗ. ಆ್ಯಂಡ್ ಸೊ ಇದರಲ್ಲಿ ಏನಂದರೆ, ಏನೇನು ಇಷ್ಟು ದಿನ ಸರ್ ನಮ್ಮ ಜೊತೆ ಎಲ್ಲ ಸ್ಟೋರಿ ಪರ್ಸ್ಪೆಕ್ಟಿವ್ ಆಗಲಿ, ಇಲ್ಲಾಂದರೆ ಒಂದು ಕಥೆ ಅಪ್ರೋಚ್ ಹೆಂಗಿರಬೇಕು, ಆಮೇಲೆ ಶೂಟ್ ವೈಸ್ ಆಗಲಿ, ಸೊ ಅದೆಲ್ಲಾನು ಅವರು ಇದ್ರ ಮುಖಾಂತರ ಸ್ಕ್ರೀನ್ ಮೇಲೆ ತಂದಿರ. ನಾವೇನು ಆಫ್ ಸೆಟ್ ಮಾತಾಡ್ತಾ ಇದ್ವಿ, ಸೊ ಇದ್ರ ಮುಖಾಂತರ ಅವ್ರ ಕಂಪ್ಲೀಟ್ ಐಡಿಯಾಲಜಿ, ಕಂಪ್ಲೀಟ್ ಅವರ ಒಂದು ಪ್ಯಾಷನ್ನು ಪ್ರಾಕ್ಟಿಕಲ್ ಆಗಿ ಡೈರೆಕ್ಷನ್ ಮುಖಾಂತರ ಬಂದರೆ that is LOVEOTP ಅಂತ ನನಗೆ. ಅದ್ರ ಜೊತೆಗೆ ಅವ್ರ ಹೀರೋ ಆಗಿ ಎಷ್ಟೊಂದು ಡಿಸ್ಕಷನ್ ನಾವು ಸಾಂಗ್ ಟೈಮಲ್ಲಾಗಲಿ ಇನ್ನೊಂದು ಟೈಮಲ್ಲಾಗಲಿ ನಾವು ಡಿಸ್ಕಸ್ ಮಾಡಿರೋದುಂಟು. ಬಟ್ ಆ್ಯಸ್ ಅ ಡೈರೆಕ್ಟರ್ ಅವರು ಹೇಗೆ ನಮ್ಮನ್ನು ಆ ಒಂದು ವರ್ಲ್ಡ್ಗೆ ತಳೆದ್ರು, ಅದು ನನಗೆ ತುಂಬ ಇಷ್ಟ ಆಗಿ ಆ ಇಷ್ಟದಿಂದ ಬಂದಿರುವಂಥ, ಮನಸಾರೆ ಬಂದಿರುವಂಥ ಲೈನ್ಸ್ ಇದು. This is about sir, thank you. ಆಮೇಲೆ ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ, ನಾನು ಯಾವ ಡೈರೆಕ್ಷನ್ ಇರಲಿ ಹೀರೋ ಇರಲಿ, ನಾನು ಲಿರಿಕ್ಸ್ ಅಂದರೆ ಫಸ್ಟ್, ಅಂದರೆ ಈಗ ನೀವು ಹೇಳಿದ್ರಲ್ಲ ಹಿಟ್ ಆರ್ ಇದು ಅದು ಸೆಕೆಂಡ್ರಿ, ಬಟ್ ಅವತ್ತಿಂದನೂ ಅವರು Nagarjun has some spark in his lyrics ಅಂತ ನಂಬಿದ್ರು. ಸೊ ಇದು ಅವತ್ತು ಅದೇ ರಿಫ್ಲೆಕ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ನಾನು thank you sir. And again Anand sir ಜೊತೆನೂ ತುಂಬ ಲಾಂಗ್ ಜರ್ನಿ ಇದೆ. ಯಾಕಂದರೆ ಅವತ್ತು ನಾನೇನು ಆನಂದ್ ಸರ್ನ ನೋಡಿದ್ದೆ, ಅವತ್ತಿಂದನೂ ಅವರು ಅವ್ರ ಕ್ವಾಲಿಟಿಲಿ ಆಮೇಲೆ ಅವರ ಒಂದು ವಿಷನ್ನ ನಿಲ್ಲಿಸಿಲ್ಲ. ಪ್ರತಿಯೊಂದು ಪ್ರಾಜೆಕ್ಟ್ಗೂ ಆ ಪ್ರಾಜೆಕ್ಟ್ಗೆ ಏನು ಬೇಕೋ ಅದನ್ನು ಕನ್ಸಿಡರ್ ಮಾಡಿ ಅದ್ರ ಜೊತೆಗೆ what is his vision ಅನ್ನೋ ಕ್ಯಾಲ್ಕುಲೇಟಿವ್ ಮ್ಯೂಸಿಕ್ ನನಗೆ ಅವರಲ್ಲಿ ತುಂಬ ನಂಗೆ ಇಷ್ಟ ಆಗುತ್ತೆ. ಸೊ ನೀವು ಹೇಳ್ದಂಗೆ ಇದ್ರ ಮುಖಾಂತರ ಆಗಲೇ ನಮ್ಮ ಪ್ರವೀಣ್ ಸರ್ ಹೇಳಿದ್ರು ಕಾಲ್ಸ್ ಬರುತ್ತೆ ಅಂತ. ಸರ್ ಅದು ನಿಜ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ. ಆ್ಯಂಡ್ ಅದು ಬಿಟ್ಟು ಸರ್ನ ನಾನು ಫಸ್ಟ್ ಟೈಮ್ ಇವತ್ತು ನೋಡಿದೆ. Sir hi sir, very big fan of your timing. <laughs> ಆ ಟೈಮಿಂಗ್ಗೆ ಅಂದರೆ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ, ನಾನು ನೋಡಿದ್ದೀನಿ. ಆ ಟೈಮಿಂಗ್ಗೆ ನಮ್ಮನ್ನ ಈ LOVEOTP ಏನು, ಇನ್ಫ್ಯಾಕ್ಟ್ ಎಲ್ಲ ಟೈಮಿಂಗ್ ಬರೀ ಒಬ್ಬರದೇ ಅಂತಲ್ಲ, Aniissh ಸರ್ ಟೈಮಿಂಗು ಎಲ್ಲ ಅಟ್ ಅ ಟೈಮ್ ಹಿಟ್ ಆದರೆ ಹೆಂಗಿರುತ್ತೆ on screen, so complete fun ಅದು ಕ್ರಿಯೇಟ್ ಮಾಡುತ್ತೆ. This is all about LOVEOTP for me. Thank you.
Super.
ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇರೋದು. ಆದರೆ ನಮ್ಮ ಮ್ಯೂಚುವಲ್ ಫ್ರೆಂಡ್ಸ್ ಒಂದಷ್ಟು ಜನ ಇಂಡಸ್ಟ್ರಿಯಲ್ಲಿದ್ದರು. ಅವ್ರ ಬಗ್ಗೆ, Aniissh ಅವ್ರ ಬಗ್ಗೆ ಸುಮಾರು ಮಾಹಿತಿ ಇತ್ತು ನನಗೆ. ಕಥೆ ಹೇಳುವಾಗಲಿ, ಆಮೇಲೆ ಸಿನಿಮಾ ಶೂಟಿಂಗ್ ಮಾಡುವಾಗಲಿ, ನನಗೆ ಮೊದಲು ತುಂಬ ಇಂಪ್ರೆಸ್ ಆಗಿದ್ದೆ ಏನಂದರೆ ಈ ಮಾಧ್ಯಮದ ಬಗ್ಗೆ ಅವ್ರಿಗಿರುವ ಕಮಿಟ್ಮೆಂಟು, ಪ್ಯಾಷನ್ನು. ಅದು ತುಂಬ ಜನ ಸಿನಿಮಾ ಇಂಡಸ್ಟ್ರಿ ಇದ್ದಾರೆ, ನಿಮ್ಗೆ ಗೊತ್ತಿದೆ. ಇವತ್ತಿನ ದಿವಸ ನಾವು ಕನ್ನಡ ಸಿನಿಮಾದಲ್ಲಿ ಇವತ್ತಿಗೂ ಕೂಡ ಮೊದಲು ಕೇಳೋದು ಪೇಮೆಂಟ್ ಬಂತ ಅಂತ.
ಆ ಥರದ ಸವಾಲು ಬರದೇ ಇರುವ ಹಾಗೆ ಪ್ರತಿಯೊಬ್ಬರಿಗೂ ಅವರಿಗೆ ಸಲ್ಲಬೇಕಾದದ್ದನ್ನು ಸಲ್ಲಿಸಿ ಅವರಿಂದ ಒಳ್ಳೆಯ ಕೆಲಸವನ್ನು ತೆಗೆದುಕೊಳ್ಳೋದ್ರಲ್ಲಿ Aniissh ನಿಷ್ಣಾತರು. ಅದು ನನಗೆ ತುಂಬ ಖುಷಿ ಕೊಟ್ಟ ವಿಷಯ. ಇನ್ನೊಂದು, ಈ ಪಾತ್ರ ಸಿನಿಮಾದಲ್ಲಿ ಬಹಳ ಮಜಾ ಮಾಡುವಂಥ ಮತ್ತೆ ಮಜಾ ಕೊಡುವಂಥ ಪಾತ್ರ. ಅದಕ್ಕೆ ಸರಿಯಾಗಿ ಒಂದು ಪರ್ಟಿಕ್ಯುಲರ್ ಸಾಂಗ್ ಇದೆ, ಅದನ್ನು ಇನ್ನೂ ತೋರಿಸಿಲ್ಲ. ಅದೇ ಆ ಫ್ರಸ್ಟ್ರೇಷನ್ ಸಾಂಗ್ ಇನ್ನೂ ನಾವು ಹೊರಗೆ ಹಾಕಿಲ್ಲ. ಆ ಹಾಡಲ್ಲಂತೂ ಬಹಳ ಮಜಾ ಇದೆ. ರಾಜು ಸರ್ ಅವ್ರ ಜೊತೆ ಎಲ್ಲ ಬೇರೆ ರೀತಿ ಕಾಸ್ಟ್ಯೂಮಲ್ಲಿ ಹಾಕ್ಕೊಂಡು ಕುಣಿದಾಡಿದ್ದೀವಿ. ಭಾರಿ ರೇರ್ ಆಗಿ ಮಾಡುವಂಥ ಆಕ್ಟಿವಿಟಿ ಅದು. ಈ ಥರದ ಸಿನಿಮಾದಲ್ಲಿ ಭಾಗಿಯಾಗೋದಕ್ಕೆ ಬಹಳ ಸಂತೋಷ ಅನಿಸುತ್ತೆ. OTP ಅಂದರೆ ನಾವು ಯಾವಾಗಲೂ ನಾರ್ಮಲಿ ಉಪಯೋಗ ಮಾಡೋದು ಅಥೆಂಟಿಕೇಶನಿಗೋಸ್ಕರ. ಹಾಗಾಗಿ ಈ ಸಿನಿಮಾ ರಿಲೀಸ್ ಆದಾಗ Aniissh ಅವರ ಪ್ರತಿಭೆಗೆ ಅದೊಂದು ರೀತಿಯ ಅಥೆಂಟಿಕೇಶನ್ ಆಗಲಿ ಅಂತ ಬಯಸ್ತೀನಿ. All the very best.
ಎಲ್ಲರಿಗೂ ನಮಸ್ಕಾರ. LOVEOTP cinema ಮುಖಾಂತರ Aniissh ಸರು ನಮ್ಮೆಲ್ಲರಿಗೂ ಲವ್ ಕೊಟ್ಟು ಅವರು ಓವರ್ ಟಾರ್ಚರ್ ಪ್ರೆಷರ್ನ ಅನುಭವಿಸಿದ್ದಾರೆ. ಯಾಕೆಂದರೆ ಡೈರೆಕ್ಷನ್ ಜೊತೆಗೆ ಆ್ಯಸ್ ಎ ಹೀರೋ ಆಗಿ ಅವರು ಮಾಡಿದ್ದಾರೆ. ಈ ಸಿನಿಮಾ ನನಗೆ ಹೆಂಗೆ ಸಿಕ್ತು ಅಂತಂದರೆ, Aniissh ಸರು ಈ ಥರ LOVEOTP ಅಂತ ಸಿನಿಮಾ ಮಾಡ್ತಾ ಇದ್ದೀವಿ, ನಟಿಯವರೇ ಒಂದು ಒಳ್ಳೆ ಪಾತ್ರ ಇದೆ, ವರುಣ್ ಅಂತ ಪಾತ್ರ, ನೀವು ಮಾಡಬೇಕು ಅಂತ ಹೇಳಿದ್ರು. ಸರಿ ಸರ್ ಆಯಿತು ಅಂತ ಹೇಳಿದೆ. ಸಿನಿಮಾ ಪೂರ್ತಿ ಇರುತ್ತೆ, ಆಮೇಲೆ ಕಾಮಿಡಿ ಜೊತೆಗೆ ಎಮೋಷನ್ ಇರುತ್ತೆ. ನಿಮಗೆ ಎಲ್ಲರಿಗೂ ಗೊತ್ತಿರೋಂಗೆ ನಗ್ಸೋದೆಷ್ಟು ಕಷ್ಟನೋ ಅಳ್ಸೋದು ಅದಕ್ಕಿಂತ ತುಂಬ ಕಷ್ಟ. ಎರಡು ಪಾತ್ರನ ನೀವು ಅಂದರೆ ಎರಡು ಎಮೋಷನ್ನ ಕ್ಯಾರಿ ಮಾಡಬೇಕು ಅಂತ ಹೇಳಿದ್ರು. ಸರಿ ಸರ್ ಆಯಿತು ಅಂತ ಹೇಳಿದೆ. ಆಮೇಲೆ ನಿಮಗೆ ತೆಲುಗು ಬರುತ್ತಾ ಅಂತಂದರು. ತೆಲುಗುನಾ, ಅಯ್ಯಯ್ಯೋ ಬರಲ್ವಲ್ಲ ಅಂತ ಹೇಳ್ಬಿಟ್ರೆ ಎಲ್ಲಿ ಚಾನ್ಸ್ ಮಿಸ್ ಆಗ್ಬಿಡುತ್ತೋ ಅಂತ ಅಂದ್ಬಿಟ್ಟು, ಬರುತ್ತೆ ಸರ್, ನಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿ, ನಮ್ಮ ಮನೇಲೆಲ್ಲ ತೆಲುಗುನೇ ಮಾತಾಡೋದು ಸರ್ ಅಂತಂದೆ. ಹೌದಾ, ಓಕೆ ಓಕೆ ಹಂಗಾರೆ ಬನ್ನಿ ಮಾಡೋಣಂತೆ ಅಂತಂದರು. ಫಸ್ಟ್ನೇ ದಿನ ಫಸ್ಟ್ನೇ ಟೇಕಲ್ಲೇ ಹಿಡ್ದಾಕ್ಬಿಟ್ರು. ಅದೇ ನಾಟ್ಯ ಲಿಪ್ಸಿಂಕ್ ಮಾಡ್ತಾ ಇದೀರ ನೀವು, ಡೈಲಾಗ್ ಹೇಳ್ರಿ ಅಂತಂದರು. ತುಂಬ ಒಂದು ಒಳ್ಳೆ ಜರ್ನಿ. ಯಾಕೆಂದರೆ ರಾಜೀವ್ ಸರ್ ಆಗಿರ್ಬೋದು, ರವಿ ಭಟ್ ಸರ್ ಅವರಾಗಿರ್ಬೋದು, ನಮ್ಮ Pramodini ಮೇಡಮ್ಮು, ತುಳಸಿ ಮೇಡಮ್ಮು, ಈ ಥರ ಸೀನಿಯರ್ ಆ್ಯಕ್ಟರ್ಗಳ ಜೊತೆ ನಾವು ಆ್ಯಕ್ಟ್ ಮಾಡೋದು ನಮ್ಮ ಪುಣ್ಯ ಹೇಳ್ಬೇಕಂದ್ರೆ. ಒಂದು ಒಳ್ಳೆ ಅವಕಾಶ ಇದ್ರ ಮುಖಾಂತರ Aniissh ಸರ್ ಕಡೆಯಿಂದ ಸಿಕ್ಕಿದೆ. ನಮ್ಮ ಪ್ರೊಡ್ಯೂಸರು ನಿನ್ನೆ ಹೇಳ್ದಂಗೆ ಭವಪ್ರೀತ ಪ್ರೊಡಕ್ಷನ್ಸ್ ಅಂತಂದರೆ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲರ ಪ್ರೀತಿ ಈ ಪ್ರೊಡಕ್ಷನ್ ಸಿಗಲಿ ಅಂತ ಒಂದು ಟೈಟಲ್ನ ಇಟ್ಟಿದ್ದಾರೆ. ಭವಪ್ರೀತ ಪ್ರೊಡಕ್ಷನ್ಸು ಅವ್ರ ಕಡೆಯಿಂದ ನಮ್ಗೆ ಎಲ್ಲ ಪ್ರೀತಿ ಸಿಕ್ಕಿದೆ. ನೇಚರ್ಗೆ ನಾವೇನು ಕೊಡ್ತೀವಿ ಅದು ರಿಟರ್ನ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ಖಂಡಿತ ಇದರಿಂದ ನಿಮ್ಗೆ ಏನು ಸಿಗಬೇಕು ಎಲ್ಲರ ಪ್ರೀತಿ ಸಿಕ್ಕೇ ಸಿಗುತ್ತೆ ಸರ್, ಹಂಗಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತೇ ಅಂದರೆ ಇದೇ ನೆಕ್ಸ್ಟ್ ಮಂತ್ ನವೆಂಬರ್ 14ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ನಮ್ಮ ಮೇಲೆ, ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
First, I would like to thank Aniissh for giving me this opportunity and ನಮ್ಮ Vijay sir.
Vijay sir, ನೀವು ಸ್ವಲ್ಪ ಜೋರಾಗಿ ಮಾತಾಡ್ಬೇಕು sir.
Thank you sir, thank you sir ಆಪರ್ಚುನಿಟಿಗೆ.
ಹಾ,
ಆ್ಯಂಡ್ ನನ್ನ ಮತ್ತು Aniissh ನಾಲ್ಕನೇ ಸಿನಿಮಾ ಇದು.
ನಾಲ್ಕನೇ cinema.
He introduced me in Ramarjuna.
Okay.
So ಅಲ್ಲಿಂದ we have this journey, special journey ಇದು.
ಹ್ಮ್ ಹ್ಮ್.
ಸೊ ಅವ್ರಿಗೆ ನೀವು ನೋಡಿದ್ರಲ್ಲ, like the grandeur of the song, ಅದಕ್ಕೆ ಪ್ರೊವೈಡ್ ಮಾಡೋದು ಸರಿ, even with respect other songs also. Actually ಒಟ್ಟಾರೆ ಸಿಕ್ಸ್ ಇದೆ, ಆರು ಹಾಡುಗಳಿದೆ ಇದು ಈ ಸಿನಿಮಾದಲ್ಲಿ.
ಹಾ,
ಸೊ ಒಂದೊಂದು ಬೇರೆ ಬೇರೆ ಸ್ಟೈಲಲ್ಲಿ ಆ ಕಥೆಯನ್ನು ನರೇಟ್ ಮಾಡುತ್ತೆ songs. Actually it's not only about choreography or it moves the story ahead, ಮುಂದೆ ನಡ್ಸ್ಕೊಂಡು ಹೋಗುತ್ತೆ ಸ್ಟೋರಿಯನ್ನು. ಈ ಸಾಂಗ್ ಈಗ ನೋಡಿದ್ದು ಕೂಡ it's a narration song, ಕಥೆಯನ್ನು ನರೇಟ್ ಮಾಡೋ ಸಾಂಗ್. ಸೊ ಆ ಥರ we have experimented few things. I hope it reflects on with the audience. And cinema ಬಗ್ಗೆ ಅಂದರೆ, while scoring for the movie I enjoyed thoroughly. ಯಾಕಂದರೆ ಭಾಳ ಫನ್ ಇದೆ. ಅವ್ರ ಮತ್ತೆ ಸರ್ದು ಫಾದರ್ ಆ್ಯಂಡ್ ಸನ್ ಒಂದು ಕಾಂಬಿನೇಷನ್ ತುಂಬ ಫನ್ ಆಗಿದೆ ಅದು. ಆ್ಯಂಡ್ ಅದರಲ್ಲಿ ಒಂದು ಲವ್ ಸ್ಟೋರಿ ಇದೆ, ಒಂದು ಎರಡು ಲವ್ ಆ್ಯಂಗಲ್ ಬರುತ್ತೆ. So that will be special. ಒಂದು ಕಾಮಿಡಿ, ಟಾಕ್ಸಿಕ್ ಅದೆಲ್ಲನೂ ಬರುತ್ತೆ. ಸೊ ಆ ಟಾಕ್ಸಿಕ್ ರಿಲೇಷನ್ಸ್ ಹೆಂಗಿತ್ತು, ಅದನ್ನ ದಾಟ್ಕೊಂಡು ಹೆಂಗ್ ಬರ್ತಾರೆ, ಅದ್ರಲ್ಲಿ ನಡೆಯುವ ಕಾಮಿಡಿಗಳು, ಆ ಫ್ರಸ್ಟ್ರೇಷನ್, ಪ್ರೆಷರು, ಟಾರ್ಚರ್ಸು, ಅದೇ movie. So that is all the movie is about. So I'm looking forward to this. And Janvika ಅವ್ರ ಆರ್ ಆಫ್ Natya and they're all fabulous actors. ಚೆನ್ನಾಗಿ ಮಾಡಿದ್ದಾರೆ. When scoring ಅದು ನಮ್ಗೆ ಗೊತ್ತಾಗುತ್ತೆ. I mean, ನಾವು ಸ್ವಲ್ಪ ಮಾಡಿದ್ರೆ ಲಿಫ್ಟ್ ಆಗುತ್ತೆ ಅದು. And even Harsha sir also and editor, they've all done fabulous work. And ನಮ್ಗೆ ಆರು ಹಾಡಲ್ಲಿ ಆ್ಯಕ್ಚುಲಿ ಎಲ್ಲರೂ ನೀವು ಬರ್ದಿದ್ದಲ್ಲ ಹಾಡು?
ಅವ್ರು ಬರ್ದಿರೋದ್ ನಾಲ್ಕಂತೆ, ಆರ? ಎಷ್ಟ್ ಹಾಡು ಬರ್ದಿದ್ದೀನಿ ಅನ್ನೋದು ಮರ್ತೋಯ್ತಾ ಸರ್ ನಿಮ್ಗೆ? ಅಷ್ಟು ಸಿನಿಮಾ ಹಾಡು ಬರೀತಿದ್ರೆ ಅದು ಹಂಗೆ ಆಗೋದು.
ಎಲ್ಲರೂ ನೀವು ತಾನೇ ಬರ್ತಿದ್ರು. ಐದು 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 ಹಾಡುದು.
ಇಲ್ಲ ಇಲ್ಲ, ಒಳ್ಳೆ ಪ್ರೊಡ್ಯೂಸರ್, ಆ ತರ ಎಲ್ಲ ಮಾಡಲ್ಲ.
ಅಂಡ್ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಂದ್ರೆ, ಯಾ, ಲೈಕ್ ನಾನು ಕೇಳಕ್ ಮುಂಚೆ ಆಲ್ರೆಡಿ ಬಂದಿರುತ್ತೆ.
ಹೇಳಲೇಬೇಕು. ಹಾ, ಪೇಮೆಂಟ್
ಪೇಮೆಂಟ್ ಇಲ್ಲ, ಲೈಕ್ ಪೇಮೆಂಟ್ಗಿನ್ನ ಜಾಸ್ತಿ ಬರುತ್ತೆ ನಮ್ಗೆ.
ಏನು?
Whatever I ask for, like if ಯಾರ್ ಇದ್ರಲ್ಲಿ ನೋಡ್ಬೋದು, ಒಂದು 50, we have recorded 50 piece orchestra ಇದು.
ಅಯ್ಯ.
ಸೊ ಈ ತರ ಮೂವಿಗೂ ರೆಕಾರ್ಡ್ ಮಾಡಿದ್ವಿ.
ಸರ್, ನೀವು ಟು the camera ತಿರ್ಕೋಬೇಕು. ಹಾ,
ಓಕೆ, Live live sir. ಹೌದೌದು, we wrote, we gave the notes to them and ಅಲ್ಲಿ ಆರ್ಕೆಸ್ಟ್ರೇಟ್ ಮಾಡಿ, ಕಂಡಕ್ಟ್ ಮಾಡಿ, ಅಲ್ಲಿರೋ ಕಂಡಕ್ಟರ್ನ ಹೈಯರ್ ಮಾಡಿ, ಅಲ್ಲಿ ಟ್ರಾನ್ಸ್ಕ್ರಿಪ್ಟ್ ಮಾಡಿ, ನೋಟ್ಸ್ ಕೊಟ್ಟು ಅವ್ರು ಟ್ರಾನ್ಸ್ಕ್ರಿಪ್ಟ್ ಮಾಡ್ತಾರೆ ಆ್ಯಂಡ್ ಅವರು ಕಂಡಕ್ಟ್ ಮಾಡ್ತಾರೆ. ನಾವು ಆನ್ಲೈನಲ್ಲಿ we monitored it. Oh, thank you, thank you sir. Singer Sasha, Sasha Tirupati ಅಂತ ಸರ್ ಸಿಂಗರು. ಅವ್ರು ಬಂದು she's a Kashmiri, but mainly she's done mostly Tamil and melody. She's done more works with A.R. Rahman sir. She's a national award winner, One One Song ಅಂತ ಮಣಿರತ್ನಂ ಸರ್ ಮೂವಿ ಒಂದು ಹಾಡಲ್ಲಿ ಅವ್ರು ನ್ಯಾಷನಲ್ ಅವಾರ್ಡ್ ಬಂತು ಹೋದ ಒಂದು ವರ್ಷ. She is one of my favourite singers. So pretty costly also. <laughs> So ನಾನು ಹೇಳೋಕೆ ಮುಂಚೆ ಆನಂದ್ ಹೋಗಿ ಹೋಗಿ ಅಂತಾರೆ producer. So such a sweet producer actually. So that's how we took care of the team also. So it's reflecting in the song, it will reflect in the movie, it will reflect everywhere. ಅದೇ ಸರ್, ರೀ ರೆಕಾರ್ಡಿಂಗ್ ಆಕ್ಚುಲಿ ನನಗೆ Aniissh ಅವ್ರ ಜೊತೆಗೆ ಬಂದು ತುಂಬಾ ಜಾಲಿಯಾಗಿರುತ್ತೆ ಪ್ರಾಸೆಸ್. ಆಲ್ಮೋಸ್ಟ್ ನಾನು ಫಾರ್ಚುನೇಟ್ಲಿ ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಸ್ ಜೊತೆಗೆ ಹಂಗೆ ಇತ್ತು. I think around 10-15 days we finish sir. 15 days and 10 days we kept for live. So 25 days ಆಯಿತು. ಮಿಕ್ಸಿಂಗ್ ಒಂದು ಪ್ರೀ ಮಿಕ್ಸ್ ಮಾಡೋಕ್ಕೆ ಒಂದು 5 days, 1 month process. <laughs> So this is my experience. We had a nice fabulous time. Thank you.
ಈ ಸಿನಿಮಾಗೆ ನಾನು ಕ್ಯಾಮ್ರಾಮನ್ ಆಗೋದಕ್ಕೆ ಕಾರಣ first Aniissh sir. So thank you Aniissh sir. ಆಮೇಲೆ ವಿಜಯ ರೆಡ್ಡಿ ಸರ್ ಹೇಳಿದ್ರು ಏನೇ ಅಂದ್ರೂ ಕೇಳೋದಕ್ಕೆ ಮುಂಚೆ ಬರುತ್ತೆ, ಬಟ್ not even payment ಅಲ್ಲ, ಬಟ್ ನಾವ್ ಏನು ರಿಕ್ವೈರ್ಮೆಂಟ್ ಇದೆ, ಏನು ಬೇಕು ಸಿನಿಮಾಗೆ ಶೂಟ್ಗೆ ಏನು ಬೇಕು, ನಮ್ಗೆ ಯಾವತ್ತೂ ಏನು ಇದುವರೆಗೂ ಏನು ಎಲ್ಲೂ ಬ್ರೇಕ್ ಆಗಿಲ್ಲ.
ಅದ್ ನೀವ್ ಹೆಂಗ್ ಹೇಳ್ಬೇಕು ಗೊತ್ತಾ, ಪೇಮೆಂಟು ಬರುತ್ತೆ, ಅದ್ರ ಜೊತೆ ಎಕ್ಸ್ಟ್ರಾ ಏನೇನ್ ಕೇಳ್ತೀವಿ ಅದೆಲ್ಲ ಬರುತ್ತೆ.
ಅಲ್ಲಲ್ಲ, ಪೇಮೆಂಟ್ ಬಿಟ್ಟು ಅಂತಾನೆ ಅದನ್ನೇ ಹೇಳಿದ್ದು. ಪೇಮೆಂಟ್ ವಿಷಯ ಅಲ್ಲ, ಬೇರೆ ಏನು ಪೇಮೆಂಟ್ ಬಿಟ್ಟು ಬೇರೆ ಮಾಡೋದಿದೆಯಲ್ಲ, ರಿಕ್ವೈರ್ಮೆಂಟ್ಸ್ ಏನಿದೆ, ಯಾಕಂದ್ರೆ ಎಷ್ಟೋ ಸಿನಿಮಾಗಳು ರಿಕ್ವೈರ್ಮೆಂಟ್ ಕೊಡಲ್ಲ.
ಹೌದು.
ಸೊ ನಾವು ಏನು ರಿಕ್ವೈರ್ಮೆಂಟು, ನಾವು ಏನು ಪ್ಲಾನ್ ಮಾಡ್ತಾ ಇದೀವಿ, ಪ್ರತಿಯೊಂದಕ್ಕೂ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಸೊ ನಮ್ಮ ಜೊತೆ ಸಾರ್ ಇರ್ಬೋದು, ನಮ್ಮ ಶರತ್ ಅವರು, ಒಂದು ಟೀಮ್, ಟೋಟಲ್ ಒಂದು ಟೀಮ್ ಥರನೇ ಇದ್ವಿ ನಾವು. ಯಾವತ್ತೂ ಏನು ಸಪ್ರೇಟ್ ಅವ್ರ ಕ್ಯಾಮ್ರಾ ನಮ್ಮ ವರ್ಕು ಅವ್ರ ವರ್ಕು ಅಂತ ಏನು ಮಾಡಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅವ್ರವ್ರ ವರ್ಕ್ ಏನಿದೆ ಕೋಆರ್ಡಿನೇಟ್ ಮಾಡಿಕೊಂಡು ಪ್ರತಿಯೊಂದು ಇದನ್ನು ಮಾಡಿದ್ವಿ. ಸೊ ವಿಷುವಲ್ ಪ್ರತಿಯೊಂದು ನಿಮ್ಮ ಮುಂದೆ ಇದೆ, ರಿಸಲ್ಟ್ ಎಲ್ಲ ನೀವೇ ಹೇಳ್ಬೇಕು ಸರ್. ಒಂದು 65 ಡೇಸ್ ಮಾಡಿದ್ವಿ ಸರ್. ಸರ್ ಬೆಂಗಳೂರು ಸರೌಂಡಿಂಗು ಮತ್ತು ಮಂಗಳೂರು ಸೈಡ್ ಎಲ್ಲ ಮಾಡಿದ್ವಿ ಸರ್. ಅದೆಲ್ಲ ಕುಂದಾಪುರ ಸೈಡ್ ಮಾಡಿದ್ವಿ ಸರ್, ಮಂಗಳೂರಲ್ಲಿ.